ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಕ್ರೈಸ್ ವತಿಯಿಂದ ಕೆ ಇದವರು ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಮಾಡಿ ಮುಗಿಸಿದ್ದಾರೆ. ಸೊ ಇದೇ ಹೊತ್ತಲ್ಲಿ ಕೂಡ ನೀವು ನಾಲ್ಕನೇ ಸುತ್ತಿನ ಕರೀತಾರ ಅಥವಾ ಲಾಸ್ಟ್ ರೌಂಡ್ ಏನಾದ್ರು ಕರೀತಾರ ಅಂತ ನೀವು ವೇಟ್ ಮಾಡ್ತಾ ಇದ್ದೀರಿ. ನಾನು ಕೂಡ ವೇಟ್ ಮಾಡ್ತಾ ಇದ್ದೆ. ಆದರೆ ಒಂದು ಮಾಹಿತಿ ತಿಳಿದು ಬಂದಿರೋದನ್ನು ನೋಡ್ತಾ ಇದ್ದೀರಿ ಸ್ಕ್ರೀನಲ್ಲಿ. ಸೊ ಇದು ಆ, ಹಾಸನ ಒಂದು ಜಿಲ್ಲೆಯ ಆ, ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ಶಾಲೆಗಳಲ್ಲಿ ಏನೊಂದು ಸೀಟುಗಳು ಉಳಿದಿದ್ದಾವೆ, ಆ ಭರ್ತಿಯಾಗದೇ ಇರುವಂತಹ ಸೀಟುಗಳನ್ನು ಇದೇನು ಮಾಡ್ತಾರೆ, ಸ್ಕೂಲ್ಗಳಲ್ಲಿನೇ ಭರ್ತಿ ಮಾಡ್ಕೊಳ್ಳಿಕ್ಕೆ ಅರ್ಜಿಗಳನ್ನು ಕರೆದಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏಳು ಎಂಟು ಒಂಬತ್ತನೇ ತರಗತಿಗಳಿಗೆ ಉಳಿಕೆ ಆ, ಸ್ಥಾನ ಭರ್ತಿಗೆ ಅರ್ಜಿ ಆಹ್ವಾನ ಅಂತೇಳಿ. ಸೊ ಈ ರೀತಿಯಾಗಿ ಏನು ಮಾಡ್ಕೊತಾ ಇದ್ದಾರೆ ಅಂತಂದರೆ, ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿರುವಂತಹ ಶಾಲೆಗಳಿಗೆ ಹೋಗಿ ವಿಸಿಟ್ ಮಾಡಿ ಅಲ್ಲಿ ನೀವು ಏನಪ್ಪ ಅಂತಾರೆ ಮಾಹಿತಿ ಕೇಳಬೇಕಾಗಿರುವಂಥದ್ದು. ಈಗಲೇ ನಾಲ್ಕನೇ ಸುತ್ತಿನಲ್ಲಿ ಕೌನ್ಸಿಲಿಂಗ್ ಪ್ರಕ್ರಿಯೆ ಆಗಿದೆ, ನಮಗೆ ಸೀಟ್ ಸಿಕ್ಕಿಲ್ಲ, ಏನಾದರೂ ಉಳಿಕೆ ಆಗಿರುವಂಥ ಸೀಟ್ಗಳನ್ನು ಯಾವಾಗ ಭರ್ತಿ ಮಾಡ್ಕೊತೀರಿ ಅಂತ ನೀವು ಕೇಳಬೇಕಾಗತ್ತೆ. ಇದು ಹಾಸನ ಜಿಲ್ಲೆಯಲ್ಲಿ ಭರ್ತಿ ಮಾಡ್ಕೊತಾ ಇದ್ದಾರೆ. ಧಾರವಾಡ, ಬೆಳಗಾವಿ, ಆ, ಬಾಗಲಕೋಟೆ, ಗದಗ, ಹಾವೇರಿ ಮುಂತಾದ ಜಿಲ್ಲೆಗಳಲ್ಲಿ ಇರುವಂತಹ ಆ, ಮೊರಾರ್ಜಿ ದೇಸಾಯಿ ಸು- ವಸತಿ ಶಾಲೆಗಳಿಗೆ ಹೋಗಿ ನೀವು ಮಾಹಿತಿಯನ್ನು ತಗೋಬೇಕಾಗತ್ತೆ. ಆ, ಏನಾಗುತ್ತೆ ಅಂದರೆ, ಈ ರೀತಿಯಾಗಿ ಜಿಲ್ಲಾವಾರು ಭರ್ತಿಗಳನ್ನು ಹೋದ ವರ್ಷ ಕೂಡ ಮಾಡ್ಕೊಂಡಿದ್ದರು. ಲೋಕಲ್ ಪೇಪರ್ಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಅಥವಾ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಕೊಂಡು ಅಡ್ಮಿಷನ್ ತೊಗೊಂಡಿದ್ರು. ನಿಮಗೂ ಕೂಡ ಈ ಒಂದು ಮಾಹಿತಿ ಎದಕ್ಕೆ ತಲುಪಿಸ್ತಾ ಇದ್ದೀನಿ ಅಂತಂದರೆ, ಇದು ಹಾಸನ ಜಿಲ್ಲೆಯಲ್ಲಿ ಈ ರೀತಿ ಆಗಿದೆ ಅಂದಮೇಲೆ ಬೇರೆ ಜಿಲ್ಲೆಯಲ್ಲೂ ಕೂಡ ಈ ರೀತಿ ಮಾಡ್ತಿರ್ತಾರೆ. ಸೊ ಅದಕ್ಕೆ ನೀವೇನು ಮಾಡಬೇಕು, ಸಮೀಪದಲ್ಲಿರುವಂತಹ ವಸತಿ ಶಾಲೆಗಳಿಗೆ ಹೋಗಿ ವಿಸಿಟ್ ಮಾಡಿಕೊಂಡು ಮಾಹಿತಿಯನ್ನು ತಲೆ ಹಾಕಿ ಅಡ್ಮಿಷನ್ ಪ್ರಕ್ರಿಯೆ ಇದ್ದರೆ ಮಾಡಿಸ್ಕೊಳ್ಳಿ.